ಎಲ್ರಿಗೂ ನಮಸ್ಕಾರ, welcome back my YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಸ್ನೇಹಿತರೆ, ನನಗೆ ಭಾಳಷ್ಟು ಜನ ನನ್ನ ಹತ್ರ ಕೇಳೋವಂಥ ಪ್ರಶ್ನೆ ಏನಪ್ಪ ಅಂದರೆ, ನಿನಗಿಂತ ನಾವು ಒಂದು ಮೂರು ವರ್ಷ ಚಿಕ್ಕವರು, ಐದು ವರ್ಷ ಚಿಕ್ಕವರು, ಎಂಟು ವರ್ಷ ಚಿಕ್ಕವರು ಕೂಡ ಇದ್ದಾರೆ ನನ್ನ ಹತ್ರ, ನನ್ನ ಫ್ರೆಂಡ್ ಸರ್ಕಲಲ್ಲಿ. ಅವರೆಲ್ಲ ಹೇಳೋದೇನೆಂದರೆ, ನಿಮ್ಮ ತಲೆ ಕೂದಲು ಮಾತ್ರ ಇಷ್ಟೊಂದು ಕಪ್ಪಾಗಿ ಸೊಂಪಾಗಿದೆ, ಅಂದರೆ ತುಂಬ ಉದ್ದ ಇಲ್ಲ, ನಾನು ಒಪ್ಕೊತೀನಿ, ಆದರೆ ಸೊಂಪಾಗಿ ಚೆನ್ನಾಗಿದೆ. ನಾನು ಯಾವುದೇ ರೀತಿ ಏರ್ ಕಲರ್ನ ಬಳಸೋದಿಲ್ಲ, ಅವರು ಕೂಡ ಗಮನಿಸಿದ್ದಾರೆ. ಹಾಗಾಗಿ ನನಗೆ ನ್ಯಾಚುರಲ್ ಏರ್ ಕಲರ್ಗಳನ್ನು ಮಾಡಿಕೊಡಿ ರೇಖಾ ಅಂತ ಕೇಳಿದರು. ಹಾಗಾಗಿ ನಾನು ಇವತ್ತಿನ ವಿಡಿಯೋದಲ್ಲಿ ನ್ಯಾಚುರಲಾಗಿ ನಮ್ಮ ತಲೆ ಕೂದಲನ್ನ ಯಾವ ರೀತಿ ಕಪ್ಪಾಗಿ ಇಟ್ಕೋಬೋದು ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ದಯವಿಟ್ಟು ಸ್ನೇಹಿತರೆ, ಇದನ್ನು ವಾರಕ್ಕೊಮ್ಮೆ ಮಾಡಿ. ತಲೆ ಕೂದಲು ತುಂಬ ಉದುರೋದ್ಮೇಲೆ ಮತ್ತು ಬೆಳ್ಳಗಾದ್ಮೇಲೆ ಏನು ಹಚ್ಚೋದು ಅಂತ ಯೋಚನೆ ಮಾಡೋದಲ್ಲ. ನನ್ನ ಕೂದಲು ಕಪ್ಪಾಗೇ ಇದೆ ನೋಡಿ, ನಾನು ಆದರೂ ಕೂಡ ವಾರಕ್ಕೊಮ್ಮೆ ಈ ಥರ ಎಲ್ಲ ಹೋಮ್ ರೆಮಿಡಿ ಮಾಡಿ ಹಚ್ತಾ ಇರ್ತೀನಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಪ್ಲೀಸ್. ನೋಡಿ, ನಾನಿಲ್ಲಿ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಒಂದು ಕಟ್ಟಾಗುವಷ್ಟು ಕರ್ಬೇವಿನ ಸೊಪ್ಪನ್ನ ಚೆನ್ನಾಗಿ ತೊಳೆದು ಹಂಗೆ ಬಟ್ಟೆಲಿ ಸುತ್ತಿಟ್ಟಿದ್ದೆ. ಒಂದು ಕಟ್ಟಾಗುವಷ್ಟು ತೊಗೊಂಡಿದ್ದೀನಿ, ಹತ್ತು ರೂಪಾಯಿದಿದು. ಒಂದು ವಾರಕ್ಕೆ ಇಪ್ಪತ್ತು ರೂಪಾಯಿ ಅಂದರೂ ನಮಗೆ ಇಷ್ಟು ಕಡಿಮೆ ಖರ್ಚಿನಲ್ಲಿ ನಾವು ಶಾಶ್ವತವಾಗಿ ನಮ್ಮ ತಲೆ ಕೂದಲನ್ನ ಚೆನ್ನಾಗಿ ಇಟ್ಕೋಬೋದು ಆರೋಗ್ಯಕರವಾಗಿ. ನೋಡಿ, ನಾನು ಇದನ್ನೆಲ್ಲ ಎಸ್ಲು ಬಿಡಿಸ್ಕೊತಾ ಇದ್ದೀನಿ. ಒಂದು ಕಟ್ಟಾಗುವಷ್ಟು ತೊಗೊಂಡಿದ್ದೆ, ಇಷ್ಟು ಬೇಕಾಗುತ್ತೆ. ಈಗ ಇದನ್ನು ನಾನು ಸ್ವಲ್ಪ ಹೈ ಫ್ಲೇಮಲ್ಲಿ ಹುರ್ಕೊತೀನಿ. ಚೆನ್ನಾಗಿ ಹುರಿಬೇಕು ಈ ಸೊಪ್ಪನ್ನ, ಚೆನ್ನಾಗಿ ಕ್ರಿಸ್ಪ್ ಆಗಬೇಕು. ಇದು ಕಪ್ಪಾಯಿತು, ಅದಾಯ್ತು, ಇದಾಯ್ತು ಏನಿಲ್ಲ ಚಿಂತೆ. ಇದನ್ನು ಚೆನ್ನಾಗಿ ಹುರ್ಕೊಳ್ಳಿ, ಚೆನ್ನಾಗಿ ಸೀದೆ ಹೋಗಲಿ ಪರವಾಗಿಲ್ಲ, ಆದರೆ ಹುರ್ಕೊಳ್ಳಿ ಚೆನ್ನಾಗಿ. ನನ್ನ ತಲೆ ಕೂದಲು ಉದುರೋದಿಲ್ಲ, ಕಪ್ಪಾಗಿದೆ, ಸೊಂಪಾಗಿದೆ. ನಾನು ತುಂಬ ಹೋಮ್ ರೆಮಿಡಿಗಳನ್ನೇ ಮಾಡೋದು. ಯಾವ ರೀತಿ ನಾನು ಫೇಕ್ ಪ್ರಾಡಕ್ಟ್ಗಳನ್ನು ಪ್ರಮೋಟ್ ಮಾಡಲ್ಲ, ಎಲ್ಲ ನ್ಯಾಚುರಲ್ಲಾಗಿ. ಆಯಿಲು ಕೂಡ ನಾನೇ ಮನೇಲಿ ಮಾಡ್ಕೊತೀನಿ. ಅದ್ರ ಜೊತೆ ನಾನು ಒಳ್ಳೆಯ ಆಹಾರವನ್ನು ತಿಂತೀನಿ. ಈ ಬೇಸಿಗೆ ಕಾಲ ಅಲ್ವಾ, ನಾನು ನಾನ್ ವೆಜ್ಜೆಲ್ಲ ತಿನ್ನಲ್ಲ, ಪೂರ ವೆಜಿಟೇರಿಯನ್ನು. ಯಾಕೆಂದರೆ ನನಗೆ ಆಗಲ್ಲ, ಸ್ವಲ್ಪ ನನ್ನ ಹೆಲ್ತ್ ಇಶ್ಯೂಸ್ ಇತ್ತು, ಅದಕ್ಕೋಸ್ಕರ ನಾನು ಬಿಟ್ಟಿದ್ದೀನಿ. ಭಾಳ ವರ್ಷವೇ ಆಯಿತು. ಆದರೆ ನಾನು ವೆಜಿಟೇರಿಯನಲ್ಲೇ ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಊಟಗಳನ್ನು ತಿಂತೀನಿ. ನೋಡಿ, ಚೆನ್ನಾಗಿ ಹುರಿದಿದ್ದಾಯಿತು. ಈ ಕರ್ಬೇವಿನ ಸೊಪ್ಪನ್ನ ಚೆನ್ನಾಗಿ ಹುರಿದಿದ್ದಾಯಿತು. ಸ್ವಲ್ಪ ತಣ್ಣಗಾದಮೇಲೆ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪನೇ ಪೌಡ್ರ್ ಆಗುತ್ತೆ, ನಾವು ಇಷ್ಟೊಂದು ಸೊಪ್ಪು ಅಂತ ಯೋಚನೆ ಮಾಡೋದು ಬೇಡ. ಹತ್ತು ರೂಪಾಯ್ದು ಒಂದು ಕಟ್ಟು ಬೇಕೇ ಬೇಕು ನಮ್ಮ ತಲೆ ಕೂದಲಿಗೆ. ಇದನ್ನೀಗ ಪೌಡ್ರು ಮಾಡ್ಕೊತೀನಿ. ತಲೆಗೆ ಹಚ್ಚಿದ್ರೆ ಏನು ಸಮಸ್ಯೆ, ತೊಳೆಯುವಾಗ ಏನಾದರೂ ಸಮಸ್ಯೆ? ಖಂಡಿತ ಏನಿಲ್ಲ ಸ್ನೇಹಿತರೆ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಅದೇನಾದರೂ ಒಟ್ಟು ಹುಳಿದ್ರೆ ಕೂಡ ನಮಗೆ ತಲೆ ಕೂದಲು ಒಣಗಿದ ಮೇಲೆ ಅದು ಉದುರೋಗುತ್ತೆ, ಏನು ಟೆನ್ಷನ್ ಮಾಡ್ಕೊಳಂಗೇನಿಲ್ಲ. ನೀವು ರಜೆ ಟೈಮಲ್ಲಿ ಇದನ್ನು ಭಾನುವಾರ ಒಂದಿನ ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿ ನಿಮಗೆ ರಿಸಲ್ಟ್ ಸಿಗುತ್ತೆ. ನಾನು ಸುಮಾರು ಒಂದೂವರೆ ಚಮಚ ಆಗುವಷ್ಟು ತೊಗೊಂಡಿದ್ದೀನಿ. ನಾನು ಮೊನ್ನೆ ಕೂಡ ಮೊಟ್ಟೆ ಹೇರ್ ಪ್ಯಾಕ್ ಹಾಕಿದ್ದೆ, ಅದಕ್ಕೋಸ್ಕರ.
ನಾನು ಹಾಕ್ತಾನೆ ಇರ್ತೀನಿ, ವಾರದಲ್ಲಿ ಒಮ್ಮೆ, ವಾರದಲ್ಲಿ ಎರಡು ಸಲ ಮನೇಲಿ ಇರ್ತೀನಲ್ವ, ನಾನು ಹಾಕ್ತಾನೆ ಇರ್ತೀನಿ. ಒಂದೆರಡು ಚಮಚ ಆಗುವಷ್ಟು ಮೊಸರು. ಆಮೇಲೆ ಮನೆ ಮಾ ಮನೆಯಲ್ಲೇ ಮಾಡ್ಕೊಂಡಂಥ ಹರ್ಬಲ್ ಆಯಿಲ್ನ ಹಾಕ್ತಾಯಿದ್ದೀನಿ. ಇದರಲ್ಲಿ ಹರಳೆಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮಿಕ್ಸ್ ಇರೋ ಅಂಥದ್ದು. ನೋಡಿ, ನಾನು ಮನೆಯಲ್ಲೇ ಮಾಡ್ಕೊತೀನಿ ಎಣ್ಣೆಗಳೆಲ್ಲ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಒಂದೇ ಹದವಾಗಿ ಮಿಕ್ಸ್ ಮಾಡಿಕೊಂಡು. ಇದಕ್ಕೆ ಬೇಕಂದರೆ ನೀವು ವಿಟಮಿನ್ ಇ ಕ್ಯಾಪ್ಸೂಲ್ಸ್ ಕೂಡ ಮಿಕ್ಸ್ ಮಾಡ್ಕೋಬೋದು. ನಾನು ದಿನನಿತ್ಯ ಎಣ್ಣೆ ಹಚ್ತೀನಿ, ಇಲ್ಲಾಂದರೆ ಏರ್ ಪ್ಯಾಕ್ ಹಚ್ತೀನಿ, ಇಲ್ಲಾಂದರೆ ರೋಸ್ಮೇರಿ ವಾಟರ್ ಹಚ್ತೀನಿ, ಏನಾದರೂ ಒಂದು ಇದ್ದೇ ಇರುತ್ತೆ ನನ್ನದು. ಅದಕ್ಕೋಸ್ಕರ ನಾನೇನು ವಿಟಮಿನ್ ಇ ಕ್ಯಾಪ್ಸೂಲ್ಸ್ ಹಾಕಿಲ್ಲ. ನೀವೇನಾದ್ರು ವೀಕ್ಲಿ ಒನ್ ಟೈಮ್ ಹಾಕ್ತೀರ ಅಂದರೆ ಅದಕ್ಕೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ಹಚ್ಕೋಬೇಕು. ಮೊದಲು ತಲೆ ಕೂದಲನ್ನ ಸಿಕ್ಕಿ ಬಿಡಿಸ್ಕೊಬೇಕು. ನಾವು ಯಾವುದೇ ಹೇರ್ ಪ್ಯಾಕ್ ಹಾಕುವಾಗಲೂ ತಲೆ ಕೂದಲು ಸಿಕ್ಕಿ ಬಿಡಿಸ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ. ನೋಡಿ, ನಾನು ಸ್ವಲ್ಪ ವೀಡಿಯೋನ ಫಾಸ್ಟ್ ಮಾಡ್ಕೊಂಡಿದ್ದೀನಿ.
ನೋಡಿ, ಇವಾಗ ನಾನು ಬಗೆ ಮಾಡಿ ಬಗೆ ಮಾಡಿ ಹಚ್ತೀನಿ. ಮಿಕ್ಕಿದ್ರೆ ಕೂದಲಿಗೂ ಹಚ್ಕೊಳ್ಳಿ, ಪರವಾಗಿಲ್ಲ. ಆದರೆ ಬುಡಕ್ಕೆ ಕರೆಕ್ಟಾಗಿ ಹಚ್ಬಿಡಿ. ಇದನ್ನು ಹಚ್ಚಿದ ಮೇಲೆ ತಲೆ ತೊಳೆಯುವಾಗ ಸ್ವಲ್ಪ ತಣ್ಣೀರಲ್ಲೇ ತೊಳ್ಕೊಳ್ಳಿ, ಯಾಕೆಂದರೆ ಇವಾಗ ಬೇಸಿಗೆ ಅಲ್ವಾ, ಬಿಸಿನೀರು ಸ್ನಾನ ಮಾಡೋಕ್ಕೆ ಅಷ್ಟೊಂದು ಇಷ್ಟ ಆಗಲ್ಲ. ಅದಾದಮೇಲೆ ಶಾಂಪು ಏನು ಬಳಸಬೇಡಿ. ನೀವೇನಾದರೂ ಭಾನುವಾರ ಇದೆಲ್ಲ ಹಚ್ತೀರಾ ಅಂದರೆ, ರಜೆ ಇರುತ್ತೆ, ಮನೇಲಿ ಇರ್ತೀರ, ಎಲ್ಲೂ ಹೋಗಲ್ಲ ಅಂದರೆ ಶಾಂಪು ಏನು ಹಾಕೋಕ್ಕೆ ಹೋಗಬೇಡಿ. ಅದಾದಮೇಲೆ ಒಂದು ಗಂಟೆ ಬಿಟ್ಟು ಸ್ನಾನ ಮಾಡಿ. ನಾನು ತಲೆ ತೊಳೆದಿದ್ದೀನಿ ಅಷ್ಟೇ ಇವತ್ತು. ಮನೇಲೇ ಇರೋದ್ರಿಂದ ಇವತ್ತೇನು ಕೆಲಸ ಇಲ್ಲ ನನಗೆ ಸ್ವಲ್ಪ, ಹಂಗಾಗಿ ತಲೆ ಅಷ್ಟೇ ತೊಳೆದಿದ್ದೀನಿ. ತಲೆ ಕೂದಲನ್ನ ಆರಿಸಿ ಕೂಡ ಬಂದು ನಿಂತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈ ಸ್ಮೆಲ್ಲೇ ನನಗೆ ತುಂಬ ಇಷ್ಟ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you so much.